ಹಾಯ್, ಎಲ್ಲರಿಗೂ ನಮಸ್ಕಾರ. ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಒಂದು ಸೌತೆಕಾಯಿ ಉಪಯೋಗಿಸ್ಕೊಂಡು ಮೊಸರು ಮೊಸರು ಹಾಕಿ ಸೌತೆಕಾಯಿ ಹುಳಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮಜ್ಜಿಗೆ ಹುಳಿ. ನೋಡೋಣ ಬರ್ರಿ, ಅದಕ್ಕೆ ಏನೇನು ಹಾಕ್ತೇನೆ ಅಂತ ಹೇಳ್ತೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನು ಒತ್ತಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಬರ್ರಿ, ಇವಾಗ ಹೇಳ್ತೇನೆ ನೋಡ್ರಿ. ಈಗ ನಾನು ಒಂದು ಸೌತೆಕಾಯಿ ಸ್ವಲ್ಪ ಅರಿಶಿನ ನೀರು ಹಾಕಿ ಬೇಯಿಸಿಟ್ಕೊಂಡೀನಿ, ಅರ್ಧಂಬರ್ಧ ಬೇಯಿಸಿಟ್ಕೊಂಡೀನಿ. ಅದಕ್ಕೆ ಕೊಬ್ಬರಿ ತುರಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ರುಬ್ಬಬೇಕು. ರುಬ್ ರುಬ್ಕೊಂಬರ್ತೇನೆ ರೀ. ಆಮೇಲೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಎಣ್ಣೆ ಎಣ್ಣೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಒಗ್ಗರಣೆ ಹಾಕ್ತೇನೆ. ಒಗ್ಗರಣೆ ಹಾಕಿ ಇದನ್ನು ರುಬ್ಬಿದ್ದನ್ನು ಇದಕ್ಕೆ ಮಿಕ್ಸ್ ಮಾಡಿ ಹಾಕಿ ಆ ನಂತರ ಮೊಸರು ಕಲಿಸ್ಬಿಟ್ರೆ ಸೌತೆಕಾಯಿ ಮಜ್ಜಿಗೆ ಹುಳಿ ರೆಡಿ ಆಗ್ತೆ ಆಗತ್ತೆ ಆಕೈತೆ ನೋಡಿರಿ. ಈಗ ಅದನ್ನೆಲ್ಲ ರೆಡಿ ಮಾಡಿಂದ ಮತ್ತೆ ಹೇಳ್ತೇನೆ ಬರ್ರಿ.